ಚೆನ್ನಾಗಾಯ್ತಾ?
Welcome back to Suma Mahesh vlog. ಇವತ್ತು ಲಾಗ್ನ ಬೆಳಗ್ಗೆಯಿಂದ ಶುರು ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವತ್ತು ವರ್ಷದ ಮೊದಲ ದಿನ, ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ವರ್ಷ ಎಲ್ರಿಗೂ ಒಳ್ಳೆಯದಾಗಲಿ, ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ನೆರವೇರಲಿ, ಹಾಗೆಯೇ ನೀವು ಆಸೆ ಪಟ್ಟಿದ್ದೆಲ್ಲ ನಿಮಗೆ ಸಿಗಲಿ ಅಂತ ಹೇಳಿ ನಾನು ಕೂಡ ಶುಭ ಹಾರೈಸ್ತೀನಿ. ಇವತ್ತಿನ ತಿಂಡಿಗೆ ಉಪ್ಪಿಟ್ಟು ಕೇಸರಿ ಭಾತ್ನ ಮಾಡ್ತಾಯಿದ್ದೀನಿ. ಮೋಹಿತ್ಗೆ ಸ್ಕೂಲಿತ್ತು, ಅವನು ಕೂಡ ಸ್ಕೂಲ್ಗೆ ರೆಡಿಯಾಗಿದ್ದಾನೆ. ತಿಂಡಿ ಕೂಡ ರೆಡಿ ಆಯಿತು. ತಿಂಡಿ ಎಲ್ಲ ಆದಮೇಲೆ ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಪೂಜೆನೂ ಕೂಡ ಮಾಡಿ ಮುಗಿಸ್ತಾ ಇದ್ದೀನಿ. ಇನ್ನು ಹೋದ ವರ್ಷ ಅಂತೂ ನಾವು ಅಂದ್ಕೊಂಡಿರೋ ರೀತಿಯೇ ಎಲ್ಲ ಒಳ್ಳೆಯದಾಯಿತು. ಅದೇ ರೀತಿ ಈ ವರ್ಷವೂ ಕೂಡ ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ದೇವ್ರ ಹತ್ರ ಕೇಳಿಕೊಂಡು ದೇವ್ರ ಪೂಜೆನೂ ಕೂಡ ಮಾಡಿ ಮುಗಿಸ್ದೆ. ಇನ್ನು ಮನೆ ಹತ್ರನೇ ಇರೋ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ಇವಾಗ ನಾವು ಕೂಡ ರೆಡಿ ಆಗ್ತಾ ಇದ್ದೀವಿ.
ಬನ್ನಿ ಹೋಗೋಣ.
Happy new year.
Thank you.
ಎಲ್ಲ ಒಳ್ಳೇದಾಗಲಿ ಈ ವರ್ಷ ನಿಮಗೆ.
ಆಯಿತು ಚಿನ್ನ.
ಹ್ಞೂ, ಆಯಿತಾ?
ಹ್ಯಾಪಿ ನ್ಯೂ ಇಯರ್ ನಿಮಗೂ ಕೂಡ.
ಆಯ್ತು, ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಆಯಿತು.
ಮನೇಲಿ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇನ್ನು ಮಹೇಶರು ಕೂಡ ರೆಡಿಯಾಗಿದ್ದಾರೆ. ಕುಶಲ್ಗೆ ಸ್ಕೂಲ್ ರಜೆ ಇತ್ತು, ಅವನು ಕೂಡ ಮನೇಲೇ ಇದ್ದ. ಮನೆ ಹತ್ರನೇ ಇರೋ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಹೊಸ ವರ್ಷ ಇರೋದ್ರಿಂದ ಎಲ್ಲ ದೇವಸ್ಥಾನದಲ್ಲೂ ಕೂಡ ತುಂಬಾ ರಶ್ ಇತ್ತು. ಹಾಗೆಯೇ ಬೆಳಗ್ಗೆ ಬೆಳಗ್ಗೆನೆ ತುಂಬಾ ಬಿಸಿಲು ಕೂಡ ಇತ್ತು. ನಾವು ಕೂಡ ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಮಹೇಶ್ ಅವ್ರಿಗೆ ಕೆಲ್ಸಕ್ಕೆ ಲೇಟಾಗಿತ್ತು. ಮನೆಗೆ ಬಂದು ಅವರು ಕೂಡ ತಿಂಡಿ ಮಾಡಿಕೊಂಡು ಕೆಲ್ಸಕ್ಕೆ ಹೋದರು. ಅವ್ರು ಹೋದ್ಮೇಲೆ ನಾನು ಮತ್ತು ಕುಶಲ್ ಇಬ್ಬರೂ ಒಟ್ಟಿಗೆ ತಿಂಡಿನ ತಿಂದ್ವಿ. ಹೊಸ ವರ್ಷಕ್ಕೆ ನಮ್ಮನೆಗೆ ಹೊಸದಾಗಿ ಒಬ್ಬರು ಆ್ಯಡ್ ಆಗಿದ್ದಾರೆ. ಯಾರು ಅಂತ ಹೇಳಿ ಇವಾಗ ತೋರಿಸ್ತೀನಿ. ಕುಶಲ್ಗೆ ಮೀನಂದರೆ ತುಂಬ ಇಷ್ಟ. ಅವನ ಫ್ರೆಂಡ್ ಹತ್ರ ಜಾಸ್ತಿ ಮೀನಿತ್ತು ಅಂತ ಹೇಳಿ ನಿನ್ನೆ ಈಸ್ಕೊಬಂದು ಈ ರೀತಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದಾನೆ. ಮೀನನ್ನ ಸಾಕೋದಕ್ಕೆ ಒಂದು ಬೌಲ್ ಬೇಕು ಅಮ್ಮ ಅಂತ ಕೇಳ್ತಿದ್ದ, ಅದನ್ನು ಕೂಡ ಕೊಡಿಸ್ಬೇಕು. ಜೊತೆಗೆ ಇನ್ನೊಂದೆರಡು ಮೀನನ್ನ ತಗೊಡಿ ಅಂತ ಹೇಳಿದ್ದಾನೆ. ಆಯಿತು ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಮೀನನ್ನ ಮನೆಗೆ ತಂದ ಮೇಲೆ ಕುಶಲ್ಗಂತೂ ತುಂಬಾ ಖುಷಿಯಾಗಿದೆ. ಪದೇ ಪದೇ ಮೀನನ್ನ ನೋಡಿಕೊಂಡು ಅದ್ರ ಜೊತೆ ಆಟ ಆಡ್ತಿರ್ತಾನೆ.
ಮಧ್ಯಾಹ್ನದ ಊಟಕ್ಕೆ ಅಡುಗೆನ ಮಾಡಬೇಕಿತ್ತು. ಇವಾಗ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ರಾತ್ರಿ ಸ್ವಲ್ಪ ಕಡಲೆಕಾಳನ್ನ ನೆನೆಸಿಟ್ಟಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿ ನೆಂದಿತ್ತು. ಇವಾಗ ಕಡಲೆಕಾಳು ಕರಿನ ಮಾಡಿ ಜೊತೆಗೆ ಮುದ್ದೆ ಮತ್ತು ರೈಸ್ನ ಮಾಡ್ತಾಯಿದ್ದೀನಿ. ಇವಾಗ ಕಡಲೆಕಾಳು ಕರಿನ ಮಾಡೋದಕ್ಕೆ ಒಂದು ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ, ಆಮೇಲೆ ನೆನೆಸಿಟ್ಕೊಂಡಿರೋ ಕಡಲೆಕಾಳನ್ನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಒಂದು ಕಡೆ ಬೇಯೋದಕ್ಕಿಟ್ಟು ಆಮೇಲೆ ಮಸಾಲೆನ ರೆಡಿ ಮಾಡ್ಕೋತೀನಿ. ಈ ವರ್ಷ ಎಲ್ರಿಗೂ ಒಳ್ಳೆಯದಾಗಲಿ. ಕೆಲವರಿಗೆ ಅಂದ್ಕೊಂಡಿರೋ ಕೆಲಸಗಳು ಬೇಗ ಆಗುತ್ತೆ, ಇನ್ನು ಕೆಲವರಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಹಾಗಾಗಿ ನಾವು ಕೂಡ ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಹಾಗೆಯೇ ನಮ್ಮನ್ನು ನಾವು ಬೇರೆಯವ್ರಿಗೆ ಕಂಪೇರ್ ಮಾಡಿಕೊಂಡು ಯೋಚನೆ ಮಾಡಬಾರ್ದು. ಕೆಲವರು ತುಂಬ ಚೆನ್ನಾಗಿರ್ತಾರೆ, ಇನ್ನು ಕೆಲವರು ಕಷ್ಟಪಡ್ತಾರೆ. ಏನಕ್ಕೆ ಅಂದರೆ ಅವ್ರವ್ರ ಮನೆ ಪರಿಸ್ಥಿತಿಗಳು ಬೇರೆ ರೀತಿ ಇರುತ್ತೆ. ಹಾಗಾಗಿ ಬೇರೆಯವ್ರ ಬಗ್ಗೆ ಯೋಚನೆ ಮಾಡಿಕೊಂಡು ನಾವು ಕುತ್ಕೋಬಾರ್ದು. ನಾವು ಮಾಡ್ತಿರೋ ಕೆಲಸನ ನಿಷ್ಠೆಯಿಂದ ಮಾಡಿಕೊಂಡು ದೇವರನ್ನ ನಂಬಿ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಹೇಳಿ ಅಂದ್ಕೊಂಡು ಜೀವನನ ನಡೆಸಬೇಕು. ಈ ರೀತಿ ಮಾಡಿದಾಗ ಜೀವನದಲ್ಲಿ ನಾವು ಕೂಡ ಮುಂದೆ ಬರ್ಬೋದು, ನಾವು ಕೂಡ ನಾಲ್ಕರಂತೆ ಬದುಕಿ ತೋರಿಸ್ಬೋದು. ಮಸಾಲೆನ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ಕಾಯಿ, ಕಡಲೆ, ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ಜೊತೆಗೆ ಸ್ವಲ್ಪ ಚಕ್ಕೆ ಲವಂಗದ ಪುಡಿ, ಸ್ವಲ್ಪ ಗಸಗಸೆನ ಹಾಕಿ ಇವಾಗ ನೈಸಾಗಿ ರುಬ್ಕೋತಾ ಇದ್ದೀನಿ. ಮಸಾಲೆನ ನೈಸಾಗಿ ರುಬ್ಕೊಂಡು ಇವಾಗ ಮಸಾಲೆನ ಹಾಕ್ತಾಯಿದ್ದೀನಿ. ಅಳತೆಗೆ ತಕ್ಕಂತೆ ನೀರನ್ನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಕಡಲೆಕಾಳು ಕರಿ ಕೂಡ ಆಗೋಗುತ್ತೆ. ಕುಶಾಲ್, ಏನು ಮಾಡ್ತಿದ್ಯಾ? ಬಿಸಿಲು ಬಾ ಒಳಗಡೆ.
ಅಯ್ಯೋ.
ಬಿಸಿಲು ಕಂಡ್ರೋ.
ಎತ್ತು ಹೊಡೆದ್ಬಿಟ್ಟು ನನಗೆ.
ಮಹೇಶ್ ಅವರು ಮಧ್ಯಾಹ್ನ ಊಟಕ್ಕೆ ಬಂದಮೇಲೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟನ ಮಾಡಿದ್ವಿ. ಇನ್ನು ರಾತ್ರಿಯೇ ಕೇಕ್ ಕಟ್ ಮಾಡಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡಿದ್ವಿ. ಆದರೆ ರಾತ್ರಿ ಯಾವುದೇ ಫೋಟೋ ಮತ್ತು ವೀಡಿಯೋ ಏನೂ ತೆಗಿಯೋದಕ್ಕೆ ಹೋಗಲಿಲ್ಲ. ಮಕ್ಕಳು ಕೂಡ ನಿದ್ದೆಗಣ್ಣಲ್ಲಿದ್ದರು. ಅವ್ರನ್ನ ಏಳಿಸಿ ಕೇಕ್ ಕಟ್ ಮಾಡಿಸಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿದ್ದು. ಹಾಗಾಗಿ ಫೋಟೋ ಏನೂ ತೆಗಿಯೋದಕ್ಕೆ ಹೋಗಲಿಲ್ಲ. ರಾತ್ರಿ ಕಟ್ ಮಾಡಿರೋ ಕೇಕೆಲ್ಲ ಹಾಗೇ ಇತ್ತು. ಊಟ ಎಲ್ಲ ಆದಮೇಲೆ ತಿನ್ನೋದಕ್ಕೆ ಅಂತೇಳಿ ಅವ್ರಿಗೂ ಕೂಡ ಕೇಕ್ನ ಕಟ್ ಮಾಡಿಕೊಟ್ಟೆ. ಮಹೇಶ್ ಅವರು ಮತ್ತು ಕುಶಲ್ ಕೂಡ ಕೇಕ್ನ ತಿಂದರು. ಇನ್ನು ಮೋಹಿತ್ ಕೂಡ ಸ್ಕೂಲ್ ಮುಗಿಸ್ಕೊಂಡು ಬಂದ. ಅವನು ಕೂಡ ಫ್ರೆಶ್ ಅಪ್ ಆದಮೇಲೆ ಕೇಕ್ನ ಈಸ್ಕೊಂಡು ತಿಂತಾ ಇದ್ದಾನೆ. ಇವತ್ತಿನ ದಿನ ಎಲ್ಲ ತುಂಬಾ ಚೆನ್ನಾಗಿತ್ತು. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಹೊಸ್ದಾಗಿ ನೋಡ್ತಿರೋರು ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ.